Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಅಂದರೆ, ಒಬ್ಬರು ಕಮೆಂಟ್ ಮಾಡಿದರು. ಅಂದರೆ ಇತ್ತೀಚೆಗೆ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದ್ನಲ್ವ, ಆವಾಗ ಕಮೆಂಟ್ ಹಾಕಿದ್ದಿದ್ದು. ಏನಪ್ಪ ಅಂತಂದರೆ, ನಾನು ಫ್ರೀ ಬಸ್ಸಲ್ಲಿ ಹೋಗಿ ಬಂದಿದ್ದು ಅಂತ ಹೇಳಿದ್ನಲ್ವ. ಅಂದರೆ ಇವಾಗ ನಮಗೆ ಹೆಣ್ಮಕ್ಳಿಗೆ ಅಂತ ಫೆಸಿಲಿಟಿ ಬಿಟ್ಟಿದ್ದಾರಲ್ವ, free ಬಸ್, ಅದರಲ್ಲಿ ನಾನು ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದ್ರು, ಅದರ ಅನುಭವ ನಿಮಗೆ ಹೇಗಿತ್ತು ಅಂತ. ಅಂದರೆ ನಾನು ಫಸ್ಟ್ ಟೈಮು ಒಂದು ಟೈಮ್ ಹೋಗಿದ್ದೆ ಆವಾಗ, ಅಂದರೆ ಇವಾಗ ಒಂದು ತ್ರೀ ಮಂತ್ಸ್ ಬ್ಯಾಕ್ ಹೋಗಿದ್ದೆ. ಅಂದರೆ ನಮ್ಮ ಅತ್ತಿಗೆ ಕರ್ಕೊಂಬರೋಕ್ಕೆ ಅಂತ ರಾಯಚೂರಿಗೇನೆ. ರಾಯಚೂರು ನಮ್ಮ ಅತ್ತಿಗೆ ಊರು, ಅಲ್ಲಿಗೆ ಹೋಗಿದ್ದೆ ಕರ್ಕೊಂಬರೋಕ್ಕೆ ಅಂತ. ಆವಾಗೇನು ಆವಾಗೂ ಏನೂ ಅನ್ನಿಸ್ಲಿಲ್ಲ, ಇವಾಗೂ ಏನೂ ಅನ್ನಿಸ್ಲಿಲ್ಲ. ಚೆನ್ನಾಗಿತ್ತು ಒಂಥರ. ಎಷ್ಟು ದೂರ ನಾವು ನಮ್ಮ ಕರ್ನಾಟಕ ಬಾರ್ಡ್ರಲ್ಲಿ ಎಲ್ಲೇ ಹೋದ್ರೂ ಕೂಡ ನಮಗೆ ಎಲ್ಲೂ ದುಡ್ಡು ಇಸ್ಕೊಳ್ಳೋದಿಲ್ಲ. ಸ್ವಲ್ಪ ಏನಾದರೂ ಆಂಧ್ರ ಬಾರ್ಡ್ರಿಗೆ ಚ ಟಚ್ ಆಯಿತು ಅಂತಂದರೆ ದುಡ್ಡು ನಾವು ಕಟ್ಟಲೇಬೇಕು. ಅಂದರೆ ಮಂತ್ರಾಲಯ ಸ್ವಲ್ಪ ಆಂಧ್ರದಲ್ಲಿದೆ ಅಲ್ವಾ, ಕರ್ನಾಟಕ ಬಾರ್ಡ್ರ್ ದಾಟುತ್ತೆ. ಸ್ವಲ್ಪ ದೂರ ನಮ್ಮ ಎರಡು ಟಿಕೆಟ್ ಮಾಡ್ತಾರೆ ನಮಗೆ ರಾಯಚೂರಿಂದ. ರಾಯಚೂರಿಂದ ಸ್ವಲ್ಪ ದೂರ ಕರ್ನಾಟಕಕ್ಕೆ ಸೇರತ್ತಂತೆ, ಇನ್ನು ಸ್ವಲ್ಪ ದೂರ ಆಂಧ್ರಕ್ಕೆ ಸೇರತ್ತಂತೆ ಮಂತ್ರಾಲಯ. ಹಾಗಾಗಿ ಅರ್ಧ ಹಾಫ್ ಟಿಕೆಟು ಕರ್ನಾಟಕಕ್ಕೆ ಮಾಡ್ತಾರೆ ಈ ಕಡೆ, ಇನ್ನು ಹಾಫ್ ಟಿಕೆಟು ಆಂಧ್ರಕ್ಕೆ ಮಾಡ್ತಾರೆ. ಆಂಧ್ರಕ್ಕೆ ಮಾಡುವಾಗ ಮೂವತ್ತೈದು ರೂಪಾಯಿನೋ ಚಾರ್ಜ್ ಇಸ್ಕೊತಾರೆ. ಅದರ ಅನುಭವ ಹೇಳಬೇಕು ಅಂತಂದರೆ ಏನು, ಸ್ವಲ್ಪ ಜನಕ್ಕೆ ಅದು ಒಳ್ಳೆಯದು ಅಂತ ಅನಿಸಿರ್ಬೋದು, ಇನ್ನು ಸ್ವಲ್ಪ ಜನಕ್ಕೆ ಅದು ಕೆಟ್ಟದ್ದು ಅಂತ ಅನಿಸಿರ್ಬೋದು. ನನ್ನ ಪ್ರಕಾರ ನಾನು ಹೇಳಬೇಕಪ್ಪ ಅಂತಂದರೆ, ಸ್ವಲ್ಪ ನನಗೆ ನನ್ನ ಒಂದು ಮೈಂಡ್ಸೆಟ್ಟಿಗೆ ನಾನು ಯೋಚನೆ ಮಾಡೋದಾದರೆ, ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ಇರೋರು, ಬೆಳೆದಿರೋರು, ಈಗ ಇಂಥವ್ರಿಗೆಲ್ಲ ತುಂಬ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ ಹೆಣ್ಮಕ್ಳಿಗೆ. ಯಾಕೆಂದರೆ ನಾವು ಒಂದು ಅಂದಾಜು ಮೇಲೆ ಹೇಳಬೇಕು ಅಂತಂದರೆ, ನಮ್ಮೂರಿಂದ ನಾನು ಮಂತ್ರಾಲಯಕ್ಕೆ ಹೋಗಬೇಕಪ್ಪ ಅಂತ ಅಂದ್ಕೊಂಡೆ ಅಂತಂದರೆ, ಅದೇ ದುಡ್ಡು ಕೊಟ್ಟು ಹೋಗಬೇಕಾಗಿತ್ತು ಅಂದರೆ ಮಿನಿಮಮ್ ಅಂದರೂ ನನಗೆ ನನ್ನೊಬ್ಳಿಗೇ ಎರಡರಿಂದ ಮೂರು ಸಾವಿರ ರೂಪಾಯಿ ದುಡ್ಡು ಖರ್ಚಾಗ್ತಿತ್ತು. ಅಂದರೆ ಊಟ ಎಲ್ಲ ಸೇರಿಬಿಟ್ಟು ಬರೀ ಮಂತ್ರಾಲಯಕ್ಕಷ್ಟೇ ಹೋಗಬೇಕು, ಹೋಗಿ ಬರಬೇಕು ಅಂತಂದರೆ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳು ಯಾವ ಥರ ಯೋಚನೆ ಮಾಡ್ತೀವಿ ಅಂತಂದರೆ, ಅಷ್ಟೊಂದು ದುಡ್ಡು ಕೊಟ್ಟು ಹೋಗಿ ನೋಡೋ ಅವಶ್ಯಕತೆ ನಮಗಿದೆಯಾ ಈ ಟೈಮಲ್ಲಿ ಅಂತ ಅನಿಸತ್ತೆ. ಅಂದರೆ ಅಲ್ಲಿ ನೂರು ಕಮಿಟ್ಸ್ಮೆಂಟ್ಸ್ ಇರುತ್ತೆ. ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಾಗ ನಮ್ಮ ಮೈಂಡಲ್ಲಿ ನೂರು ಕಮಿಟ್ಸ್ಮೆಂಟ್ಸು ನೆನಪಾಗ್ಬಿಡ್ತವೆ. ಎಲ್ಲಿಗಾದರೂ ಒಂದು ಜಾಗಕ್ಕೆ ನಾವು ಹೋಗಬೇಕು ಅಂತ ಅಂತ ಅಂದ್ಕೊಂಡಾಗ ಇಷ್ಟೆಲ್ಲ ನೆನಪಾಗ್ತವೆ. ಓ, ಮೂರು ಸಾವಿರ ರೂಪಾಯಿ ಖರ್ಚು ಮಾಡಬೇಕಾ, ಅದರಲ್ಲಿ ಈ ಥರ ಮಾಡ್ಬೋದು, ಮನೆಗೆ ರೇಷನ್ ಬರುತ್ತೆ, ಕರೆಂಟ್ ಬಿಲ್ ಕಟ್ಬೋದು, ಡಿಶ್ ಬಿಲ್ ಹಾಕ್ಸ್ಬೋದು, ಇಲ್ಲ ಅಂದರೆ ಏನೋ ಒಂದು ಮಕ್ಳಿಗೆ ಏನೋ ಕೊಡಿಸ್ಬೋದು, ಇಲ್ಲ ಇನ್ನೂ ಒಂದು ಎರಡು ಮೂರು ಸಾವಿರ ದುಡ್ಡು ಹಾಕಿದ್ರೆ ಒಂದು ಗ್ರಾಮ್ ಬಂಗಾರ ಬರುತ್ತೆ. ಈ ಥರ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ಹೆಣ್ಮಕ್ಳು ಯೋಚನೆ ಮಾಡೋದು ಸಹಜನೇ ಅದು. ನಾನಂತ ಅಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳು ಕೂಡ ನಮ್ಮ ಥರ ಇರೋರು ಇದೇ ಥರನೇ ಯೋಚನೆ ಮಾಡೋದು. ಒಂದೊಂದು ರೂಪಾಯಿನ ನಾವು ಖರ್ಚು ಮಾಡೋದಕ್ಕೂ ಕೂಡ ಇದೇ ಥರನೇ ನಾವು ಯೋಚನೆ ಮಾಡಿ ನಮ್ಮ ನಾವು ಜೀವನ ಮಾಡಲೇಬೇಕು. ಯೋಚನೆ ಮಾಡಿಲ್ಲ ಅಂತಂದರೂ ಕೂಡ ಅದೇ ಥರನೇ ನಾವು ಜೀವನ ಮಾಡಬೇಕಾಗತ್ತೆ. ಅದಕ್ಕೂ ಆ ಥರದಕ್ಕೆಲ್ಲ ನಾವು ಹೋಲಿಸಿದ್ರೆ free ಬಸ್ಸು ತುಂಬ ಅನುಕೂಲ ಅಂತ ನನಗನ್ನಿಸ್ತು. ಯಾಕೆಂದರೆ ಅದೇ ನೋಡೋಕ್ಕಾಗ್ತಾ ಇರಲಿಲ್ಲ. ಈ ಥರ ಫ್ರೀ ಬಿಟ್ಟಿಲ್ಲ ಅಂತಂದರೆ ತುಂಬ ಜನ ಹೆಣ್ಮಕ್ಳಿಗೆ ನೋಡೋಕ್ಕಾಗ್ತಾನೆ ಇರಲಿಲ್ಲ. ಯಾವ ಪ್ಲೇಸು ಕೂಡ ನೋಡೋಕ್ಕಾಗ್ತಾ ಇರಲಿಲ್ಲ ತುಂಬ ಜನಕ್ಕೆ. ಇನ್ನು ಕೆಲವೊಬ್ಬರು ಯಾರೋ ಚೆನ್ನಾಗಿರೋರು, ಇಲ್ಲ ಸ್ವಲ್ಪ ಲೈಫಲ್ಲಿ ಚೆನ್ನಾಗಿರೋರು, ಮನೇಲಿ ಇಬ್ಬರು ದುಡಿತಾ ಇರೋರು, ಸ್ವಲ್ಪ ಜಮೀನೆಲ್ಲ ಇರೋರು, ಆ ಥರದವರೆಲ್ಲ ಸ್ವಲ್ಪ ನೋಡಿಕೊಂಡು ಬರ್ಬೋದಿತ್ತು ಅಂತ ಅಂದ್ಕೊತೀನಿ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲೀಲಿ ಆ ಥರದ್ದು ನೋಡೋಕ್ಕಾಗ್ತಾ ಇರಲಿಲ್ಲ ಅಂತ ಅಂದ್ಕೊತೀನಿ. ಅಂದರೆ ಅದೇ ನೋಡಬೇಕು ಅನ್ನೋ ಆಸೆ ಮನಸ್ಸಲ್ಲಿದ್ದರೂ ಕೂಡ ನೋಡೋಕ್ಕಾಗ್ತಿರ್ಲಿಲ್ಲ. ಅಂದರೆ ಈ ಏನಕ್ಕೆ ಒಂದಕ್ಕಾಗಲಿ ಅಮೌಂಟು, ದುಡ್ಡು ಬೇಕು. ದುಡ್ಡಿಂದನೇ ಎಷ್ಟೋ ಆಸೆಗಳು, ಕನಸುಗಳು ದುಡ್ಡು ಮೇಲೇ ನಿಂತಿರ್ತವೆ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಬೇಕೇ ಬೇಕು. ಅದೇ ದುಡ್ಡೇ ನಮ್ಮ ಹತ್ರ ಇಲ್ಲ ಅಂತಂದಾಗ ಏನೂ ಮಾಡೋಕ್ಕಾಗಲ್ಲ. ಯಾವುದೇ ಆಗಲಿ ಈ ಥರ ಫ್ರೀಯಾಗಿತ್ತು ಅಂತಂದರೆ ತುಂಬ ಅನುಕೂಲ ಅಂತ ನನಗನ್ನಿಸ್ತು. ಅಂದರೆ ತುಂಬ ಕಡೆ ಇವಾಗಂತೂ ತುಂಬ ಕಡೆ ಹೆಣ್ಮಕ್ಳು ಎಲ್ಲ ಅಡ್ಡಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ದೇವಸ್ಥಾನಗಳು. ಯಾ ಎಷ್ಟು ಚೆನ್ನಾಗಿ ಎಲ್ಲ ಇದು ಮಾಡ್ಕೊಂಡು ಬರ್ತಾಯಿದ್ದಾರೆ. ಕೆಲವೊಂದು ನಮಗೆ ನೋಡೋಕ್ಕಾಗದೇ ಇರ ಇರಲ್ಲ. ಇನ್ನು ಕೆಲವು ನೋಡೋ ಕೆಲವೊಬ್ಬರಿಗೇನೋ ಅವಕಾಶ ಇದ್ರೂ ಕೆಲವೊಬ್ಬರಿಗೆ ನೋಡೋ ಇದು ಇರಲ್ಲ. ಇನ್ನು ಕೆಲವೊಬ್ಬರಿಗೆ ಅವಕಾಶ ಆಸೆ ಇರುತ್ತೆ, ಬಟ್ ಅವಕಾಶ ಇರಲ್ಲ. ಅಂಥವ್ರಿಗೆಲ್ಲ ಈ ಥರದ್ದು ಹೆಲ್ಪ್ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ನಾವು ಹೋಗಿದ್ವಲ್ಲ, ನನ್ನ ಹಸ್ಬೆಂಡು ಮತ್ತು ನನ್ನ ತಮ್ಮ ಇಬ್ಬರು ಬಂದಿದ್ದರು. ಏನಿಲ್ಲ ಅಂದರೂ ಬಸ್ ಚಾ ಬಸ್ಸಿಗೆ ಬಸ್ ಚಾರ್ಜ್ ಕೊಟ್ಟಿರೋದೇ ಅವರಿಗೆ ಒಂದೆರಡು ಎರಡೂವರೆ ಸಾವಿರ ರೂಪಾಯಿ ಖರ್ಚಾಗಿರ್ಬೋದು. ಒಂದು ಎರಡು ಎರಡೂವರೆ ಸಾವಿರ ರೂಪಾಯಿ ದುಡ್ಡು ಖರ್ಚಾಗಿರ್ಬೋದು ಅಂತ ಅಂದ್ಕೊತೀನಿ. ಅಂದರೆ ಬಸ್ ಚಾರ್ಜಿಗೆ ಅಷ್ಟೇ. ಅಂದರೆ ಬೇರೆ ಕಡೆ ಅಂಜನಾದ್ರಿ ಬೆಟ್ಟ ಆಗಿರ್ಬೋದು, ಮತ್ತು ಹಂಪಿ ಆಗಿರ್ಬೋದು, ಅವೆಲ್ಲ ಹೋಗಿದ್ವಲ್ಲ, ಹಾಗಾಗಿ ಹಂಪಿ ನೋಡಿದ್ದೆ ನಾನು. ಹಂಪಿ ಒಂದು ಮೂರ್ನಾಲ್ಕು ಟೈಮು ನೋಡಿದ್ದೀನಿ. ಮತ್ತು ಹುಲ್ಗೆಮ್ಮನ ಟೆಂಪಲಿಗೆ ಹೋಗಿದ್ವಲ್ಲ, ಅದು ಕೂಡ ಒಂದು ಮೂರ್ನಾಲ್ಕು ಟೈಮ್ ನೋಡಿದ್ದೀನಿ. ಈ ಅಂಜನಾದ್ರಿ ಬೆಟ್ಟ ನೋಡಿರಲಿಲ್ಲ, ಮತ್ತು ಮಂತ್ರಾಲಯ ನೋಡಿರಲಿಲ್ಲ. ನೋಡೋಕ್ಕೆ ಸಾಧ್ಯನೂ ಇರ್ತಿರಲಿಲ್ಲ ಅಂತ ಅಂದ್ಕೊತೀನಿ ಈ ಥರ free ಬಸ್ ಇದ್ದಿದ್ದಿಲ್ಲ ಅಂದರೆ.
ಯಾಕೆ ಅಂದರೆ ನಾವು ಅಷ್ಟೊಂದು <laughs> ದುಡ್ಡು ಖರ್ಚು ಮಾಡಿ ಹೋಗೋ ಆ ಕಡೆ ಹೋಗೋ ಒಂದು ಇದು ಇರಲಿಲ್ಲ ಅಂತ ಅಂದ್ಕೊತೀನಿ. ಅಂದರೆ ಫಸ್ಟು ಆವಾಗೆಲ್ಲ ಬಿಜಾಪುರ ಸೈಡೆಲ್ಲ ತುಂಬ ನೋಡಿದ್ದೀನಿ ನಾನು. ಅಂದರೆ ಆವಾಗ ಒಂದು ಸೆಕೆಂಡ್ ಇಯರ್ ಏನು ಫಸ್ಟ್ ಇಯರ್ ಡಿಗ್ರಿ ಇರುವಾಗ ಹೋಗಿದ್ದೀನಿ. ಅಂದರೆ ನಮ್ಮಮ್ಮನ ತವ್ರ ಮನೆ ಕಡೆ ನಮ್ಮ ಮಾಮ ಅವರು ಅವರು ತುಂಬ ರಿಚ್ ಆಗಿದ್ದಾರಲ್ವ, ಅವ್ರು ಕರ್ಕೊಂಡು ಹೋದಾಗ ನೋ ನೋಡಿದ್ದೀನಿ ಅಷ್ಟೇ. ನಾನು ಆಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ಅವ್ರು ತೋರಿಸಿದಾಗೇ ನೋಡಿರೋದಷ್ಟೇ. ಅದು ಬಿಟ್ಟರೆ ನಾವಾಗೆ ನಾವು ಎಲ್ಲೂ ದುಡ್ಡು ಖರ್ಚು ಮಾಡಿಕೊಂಡು ಯಾವತ್ತೂ ಎಲ್ಲೂ ಹೋಗಿಲ್ಲ. ಅಂದರೆ ಮನೆ ದೇವ್ರಿಗೆ ಮಾತ್ರ ಹೋಗಲೇಬೇಕು ಅಂತ ಮನೆ ದೇವ್ರಿಗೆ ಮಾತ್ರ ಹೋಗಿದ್ವಿ ಅಷ್ಟೇ, ಬಿಟ್ಟರೆ ಮತ್ತೆ ಬೇರೆ ಕಡೆ ಟ್ರಿಪ್ ಅಂತ ಎಲ್ಲೂ ಹೋಗಲಿಲ್ಲ. ಆಮೇಲೆ ನನ್ನ ಮದುವೆ ಆದಮೇಲೆ ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಲ್ಲಿ ನನ್ನ ಮದುವೆ ಆದಾಗ ಹೋಗಿ ಬಂದ್ವಿ ತುಂಬ ಕಡೆ. ಸ್ವಲ್ಪ ಇಲ್ಲಿ ಗಾಡಿ ಎಲ್ಲ ಮಾಡಿಕೊಂಡು, ಅಂದರೆ ಒಂದು ಹತ್ತು ಜನ ಇಪ್ಪತ್ತು ಜನ ಎಲ್ಲ ಸೇರ್ಕೊಂಬಿಟ್ಟು ಸೊ ಸ್ವಲ್ಪ ದುಡ್ಡೆಲ್ಲ ಹಾಕ್ಕೊಂಡು ಹೋಗಿದ್ವಿ. ಆ ಥರ ಆ ಥರ ಮಾಡಿದ್ರೆ ಹೋಗ್ಬೋದು. ಆ ಥರ ಎಲ್ಲ ಹಾಕ್ಕೊಂಡು ಹೋಗೋದಾದರೆ ಕಮ್ಮಿ ಬರುತ್ತೆ ಅಮೌಂಟು, ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಇಷ್ಟು ಬರುತ್ತೆ. ಇಷ್ಟು ಬಂದರೆ ನಾವು ಹಾಕ್ಕೊಂಡು ಹೋಗ್ಬೋದು. ಮತ್ತು ನಾವು ಅಡುಗೆ ಮಾಡೋದಕ್ಕೆಲ್ಲ ನಾವೇ ತೊಗೊಂಡೋಗಿ ಅಲ್ಲಿ ಅಡುಗೆ ಮಾಡಿಕೊಂಡೆಲ್ಲ ಊಟ ಮಾಡ್ಕೊಂಡು ಬರ್ತಾಯಿದ್ವಿ. ಅಡುಗೆ ಮಾಡ್ಕೊಳೋದು ಕೂಡ ಖರ್ಚಿರ್ತಿರಲಿಲ್ಲ. ಆ ಥರ ಎಲ್ಲ ನೋಡಿದ್ದೀನಿ. ಬಟ್ ಇವ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತಂದರೆ ಎಲ್ಲರದ್ದು ಕಮಿಟ್ಸ್ಮೆಂಟ್ಸ್ ಜಾಸ್ತಿ ಇರುತ್ತೆ. ಅಂದರೆ ಸಾಲ, ಇತ್ತೀಚೆಗೆ ಸ್ವಲ್ಪ ಕೆಲಸಗಳು ಕೂಡ ಕಮ್ಮಿ, ಎಲ್ಲ ಮಿಷನ್ಗಳು ಬಂದಿದ್ದಾವೆ, ಕೆಲವೊಬ್ಬರಿಗೆ ಕೆಲಸಗಳಿಲ್ಲ. ಹಾಗಾಗಿ ಇತ್ತೀಚೆಗೆ ಏನಾಗಿದೆ ಅಂತಂದರೆ ಒಂದೆರಡು ವರ್ಷದಿಂದ ನಾವು ಎಲ್ಲೂ ಹೋಗಿಲ್ಲ, ಹೋಗೋಕ್ಕೆ ಟೈಮ್ ಕೂಡ ಆಗಿಲ್ಲ. ಅಂದರೆ ಕೊರೋನಾ ಯಾವಾಗ ಆಯ್ತಲ್ವ, ಕೊರೋನಾ ಸ್ಟಾರ್ಟ್ ಆದಮೇಲೆ ಇಂದ ಇತ್ತಲಾಗೆ ನಾವು ಎಲ್ಲೂ ಹೋಗಿಲ್ಲ. ಯಾರ ಕೈಲೂ ಅಷ್ಟೇ ಅಮೌಂಟು ಇಲ್ಲಿ ಯಾರ ಕೈಲೂ ಇಲ್ಲ, ಹಾಗಾಗಿ ಹೋಗಿಲ್ಲ. ಇವಾಗ ಫ್ರೀ ಬಿಸ್ ಬಸ್ಸು ಬಿಟ್ಟಿದ್ದಾರೆ ಅಂಥೇಳಿ ಅದು ನಾ ಮಂತ್ರಾಲಯ ನೋಡಲೇಬೇಕು ಅಂದರೆ ಮೊಬೈಲಲ್ಲೆಲ್ಲ ತುಂಬ ನೋಡ್ತಿದ್ದೆ ನಾನು ರಾಘವೇಂದ್ರ ಸ್ವಾಮಿದು. ಹಾಗಾಗಿ ಒನ್ ಟೈಮ್ ನೋಡಲೇಬೇಕು, ಎಲ್ಲರೂ ಹೋಗ್ತಿದ್ದಾರಲ್ವ, ನಾವು ಕೂಡ ಒನ್ ಟೈಮ್ ಹೋಗಲೇಬೇಕು ಅಂತ ಅಲ್ಲಿಗೆ ಹೋಗಿ ಬಂದಿದ್ದು. ನನಗೆ ಅನಿಸಿದ ಮಟ್ಟಿಗೆ ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಅಂದ್ಕೋಬೋದು. ಅದು ಬಿಟ್ಟರೆ ಅದೇ ಫುಲ್ ರಶ್ ಇರುತ್ತೆ ಬಸ್ಸು, ಅದೇ ಸೀಟ್ ಇರಲ್ಲ, ಕಾಯಬೇಕು, ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ತುಂಬ ಇದೆ. ನಾನು ಈ ಸಲ ನೋಡ್ಬಿಟ್ನಲ್ವ, ಒಂದು ನಾವು ಒನ್ ಟೈಮ್ ನಾವು ಬಸ್ ಸಿಗಲಿಲ್ಲ ಅಂತಲೇ ಅಲ್ಲೇ ಉಳ್ಕೊಂಬಿಟ್ವಿ, ಆ ಥರ ಆಗಿಬಿಡ್ತು ನಮಗೆ. ಸೀಟೇ ಸಿಗಲಿಲ್ಲ. ಅಂದರೆ ದೂರ ಜರ್ನಿ ಅಲ್ವಾ, ಇಲ್ಲೇ ಎಲ್ಲ ಹತ್ರ ಆದರೆ ನಿಂತ್ಕೊಂಡು ಕೂತ್ಕೊಂಡೆಲ್ಲ ಬರ್ಬೋದು. ಬಟ್ ಲಾಂಗ್ ಜರ್ನಿ ಆದಾಗ ಸೀಟ್ ಬೇಕೇ ಬೇಕಾಗತ್ತೆ, ಯಾಕಂದರೆ ಸೊಂಟ ಎಲ್ಲ ನೋವು ಬರುತ್ತೆ, ಮತ್ತು ನಿದ್ದೆ ಬೇರೆ ಬರ್ತಾ ಇರುತ್ತೆ. ಹಾಗಾಗಿ ಲಾಂಗ್ ಜರ್ನಿ ಇರುವಾಗ ಒಂದು ಸೀಟ್ ಬೇಕೇ ಬೇಕಾಗತ್ತೆ. ಹಾಗಾಗಿ ಬಸ್ಸಿಗೆ ಕಾದು ಹತ್ಕೊಂಡು ಬಂದಿದ್ದೀವಿ. ತುಂಬಾ ರಶ್ ಇರುತ್ತೆ, ಒಂದು ಬಸ್ಸು ಕೂಡ ಫ್ರೀ ಅನ್ನೋದೇ ಇರಲ್ಲ. ಹಿಂಗೆ ಬಸ್ ಹಿಂಗೆ ಬರ್ತಿದ್ದಂಗೆ ಸೆಕೆಂಡಿಗೆ ಫುಲ್ ಆಗಿಬಿಟ್ಟಿರತ್ತೆ. ಕಿಟಕೀಲಿ ಹೋಗಿ ನಾವು ನಮ್ಮ ಸೀಟ್ ಅಂತ ಹೇಳಿ ಏನೋ ಒಂದು ಬಟ್ಟೆ ಹಾಕೋದು, ಇಲ್ಲ ಬ್ಯಾಗ್ ಹಾಕೋದು, ಕಿಟಕಿಲೇ ಹೋಗಿ ಹಾಕಬೇಕು. ಹಂಗಿದ್ದಾಗ ಮಾತ್ರ ಸೀಟ್ ಸಿಗುತ್ತೆ, ಇಲ್ಲ ಅಂದರೆ ಸೀಟ್ ಸಿಗೋಲ್ಲ. ತುಂಬಾ ಕಷ್ಟ, ತುಂಬ ಕಷ್ಟ. ಬಸ್ಸಲ್ಲಿ ಸೀಟಂತೂ ಸಿಗೋದೇ ಇಲ್ಲ. ತುಂಬ ಶಾರ್ಪಾಗಿದ್ದವರು, ಆಮೇಲೆ ತುಂಬ ಜೋರಾಗಿ ಓಡಾಡೋರು ಮಾಡೋರು ಅಂಥವ್ರಿಗೆ ಮಾತ್ರ ಬೇಗ ಸೀಟ್ ಹಿಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಈಗ ನಮ್ಮಂಥವ್ರು ನಿಧಾನ ಮಾಡಿದ್ರೆ ಯಾವ ಕಾರಣಕ್ಕೂ ಸೀಟ್ ಸಿಗೋದಿಲ್ಲ. ಹಾಗಿತ್ತು ಅಂತಂದರೆ ಎಲ್ಲಾದರೂ ಹೋಗಿ ಅಡ್ಡಾಡ್ಕೊಂಡು ಬರ್ಬೋದು. ಚೆನ್ನಾಗಿತ್ತು. ನಮಗೆ ಹೋಗ್ತಾನೂ ಸೀಟ್ ಸಿಕ್ಕಿತ್ತು, ಬರ್ತಾನೂ ಸೀಟ್ ಸಿಕ್ಕಿತ್ತು. ಅಂದರೆ ನನ್ನ ಹಸ್ಬೆಂಡು, ನನ್ನ ತಮ್ಮ ಎಲ್ಲ ಇದ್ದರಲ್ವ, ಮತ್ತು ನಮ್ಮ ಆಂಟಿ ಬೇರೆ ಇದ್ದರು. ಹಾಗಾಗಿ ಅವರೆಲ್ಲ ಬೇಗ ಹೋಗಿ ಸೀಟ್ ಹಿಡ್ಕೊಂಡಿರ್ತಿದ್ರು. ನಾನು ನಮ್ಮಮ್ಮ ನಿಧಾನಕ್ಕೆ ಹಿಂದಿಂದೆ ಹೋಗ್ತಿದ್ವಿ. ಚೆನ್ನಾಗಿತ್ತು ಒಂಥರ free ಬಸ್ ಅಂತ ಅಂದ್ರೂ ತುಂಬ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ನಾನು ಏನು ಅಬ್ಸರ್ವ್ ಮಾಡಿದ್ದು ಅಂತಂದರೆ, ಈ K S R T C ಬಸ್ಗಳಲ್ಲಿ ನಾನು ಯಾವತ್ತೂ ಈ ಸಾಂಗ್ ಹಾಕೋದು ನೋಡಿರಲಿಲ್ಲ. ಡಕ್ಕುಗಳೆಲ್ಲ ಹಾಕಿದ್ದಾರೆ ಇವಾಗ. ನಾನು K S R T C ಬಸ್ಸಲ್ಲಿ ಇದಕ್ಕೂ ಮುಂಚೆ ಆ ಥರದ್ದು ಫೆಸಿಲಿಟಿ ನೋಡಿರಲಿಲ್ಲ. ಇವಾಗ ಆ ಥರದ್ದು ಫೆಸಿಲಿಟಿ ಮಾಡಿದ್ದಾರೆ, ಅದು ಕೂಡ ತುಂಬ ಇಷ್ಟ ಆಯಿತು. ಅಂದರೆ ಇವಾಗ ಲಾಂಗ್ ಜರ್ನಿ ಮಾಡೋರಿಗೆ ಒಂಥರ ನಮ್ಮ ಮನೆ ಬಸ್ ಮಾಡಿಕೊಂಡೇ ಟೂರ್ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಬರುತ್ತೆ. ಅಂದರೆ ಇವಾಗ ಒಂದು ಇಪ್ಪತ್ತು ಜನ ಇಪ್ಪತ್ತೈದು ಜನ ಹೆಣ್ಮಕ್ಳೆಲ್ಲ ಬಂದಿರ್ತಾರಲ್ಲ ಒಟ್ಟೊಟ್ಟಿಗೆ, ಅವ್ರಿಗೆ ಆ ಥರ ಅನ್ನಿಸ್ತಾ ಇರುತ್ತೆ ಅಂತ ಅಂದ್ಕೊತೀನಿ. ವಿಡಿಯೋ ಮಾಡುವಾಗ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ನನಗೆ, ಹಾಗಾಗಿ ಅವಾಗವಾಗ ಕಟ್ ಮಾಡಿ ವಿಡಿಯೋ ಮಾಡ್ತಾ ಇರ್ತೀನಿ. ಅಂದರೆ ಹಿಂಗೆ ಇಪ್ಪತ್ತು ಇಪ್ಪತ್ತೈದು ಜನ ಎಲ್ಲ ಹೆಣ್ಮಕ್ಳು ಬಂದಿರ್ತಾರಲ್ವ, ಆ ಥರ ಸಾಂಗೆಲ್ಲ ಹಾಕಿದಾಗ ಒಂಥರ ಚೆನ್ನಾಗಿ ಅನಿಸುತ್ತೆ. ಅಂದರೆ ನಮ್ಮ ಮನೆ ಬಸ್ ಮಾಡಿಕೊಂಡೇ ಟೂರ್ ಬಂದಿದ್ದೀವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ ಅದೊಂದು ಫೆಸಿಲಿಟಿ ನನಗೆ ತುಂಬ ಇಷ್ಟ ಆಯಿತು. ನಾನು ಬರೀ ಪ್ರೈವೇಟ್ ಬಸ್ಸಲ್ಲಿ ನೋಡ್ತಾ ಇರ್ತಿದ್ದೆ ಈ ಥರದ್ದು ಸಾಂಗ್ ಎಲ್ಲ ಹಾಕ್ಕೊಂಡು ಬರೋದು. ಈ ಟೈಮು ನೋಡಿದೆ ಗೌರ್ಮೆಂಟ್ ಬಸ್ಸಲ್ಲೂ ಕೂಡ ಆ ಥರ ಫೆಸಿಲಿಟಿ ಇದೆ. ಚೆನ್ನಾಗಿ ಅನ್ನಿಸ್ತು, ಹೋಗಿ ಬಂದಿದ್ದು ತುಂಬ ಖುಷಿ ಆಯಿತು. ಇಷ್ಟೇ ಅನುಭವ free ಬಸ್ ಬಗ್ಗೆ ನನಗಾಗಿದ್ದು. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗಿದೆ. ತುಂಬ ಬಡವರಿರೋರಿಗೆ ದುಡ್ಡು ಕೊಟ್ಟು ಬೇರೆ ಪ್ಲೇಸ್ಗಳು ನೋಡೋಕ್ಕಾಗ್ತಾ ಇರಲಿಲ್ಲ. ಅದರಲ್ಲೂ ಈಗಿನ ಸಿಚುವೇಶನಲ್ಲಂತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅಂಥವ್ರಿಗೆಲ್ಲ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ತುಂಬ ಜನ ತುಂಬ ಪ್ಲೇಸಸ್ನ ನೋಡಿದ್ದಾರೆ, ನೋಡದೇ ಇರೋರೆಲ್ಲ ತುಂಬ ಜನ ನೋಡಿದ್ದಾರೆ. ಇಲ್ಲಿ ನಮ್ಮ ಬೀದಿಲಿ ಬೆಂಗಳೂರಿಗೆಲ್ಲ ಹೋಗಿ ಬಂದರು. ಪುನೀತ್ ರಾಜ್ಕುಮಾರ್ ಸರ್ದು ಸಮಾಧಿ ನೋಡಿದ್ದು, ಮತ್ತು ಅಲ್ಲಿ ಒಂದು ಶಿವನ ದೇವಸ್ಥಾನ ಒಂದಿದೆ ಅಲ್ವಾ ಬೆಂಗಳೂರಲ್ಲಿ, ಅದು ಅದನ್ನೆಲ್ಲ ನೋಡ್ಕೊಂಡು ಬಂದರು. ಯಾವತ್ತೂ ಹೋಗೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಮ್ಮ ಏರಿಯಾಕ್ಕೆ ನಾನು ಹೋಲಿಸ್ಕೊಂಡ್ರೆ ಆ ಥರದ ಹೆಣ್ಮಕ್ಳು ತುಂಬ ಜನ ಇದ್ದಾರೆ, ಅವರಿಗೆಲ್ಲ ನೋಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ free ಬಸ್ ಬಿಟ್ಟಿರೋದ್ರಿಂದ ಹೋಗಿ ನೋಡ್ಕೊಂಡು ಬಂದಂಗಾಯಿತು. ನನಗೂ ಕೂಡ ತುಂಬ ಆಸೆ ಇದೆ ಪುನೀತ್ ರಾಜ್ಕುಮಾರ್ ಸರ್ದು ಸಮಾಧಿ ನೋಡಬೇಕು ಅಂತ. ಅದು ಯಾವಾಗಾಗುತ್ತೋ ಗೊತ್ತಿಲ್ಲ, ಸದ್ಯ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಕಸ್ಮಾತಾಗಿ ಹೋದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ನೋಡಬೇಕು. ಮತ್ತು ಆ ಶಿವನ ದೇವಸ್ಥಾನದಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿ ಇಟ್ಟಿರ್ತಾರಲ್ವ, ಅದು ಮೊಬೈಲಲ್ಲೇ ನೋಡಿರೋದು ನಾನು. ಅದನ್ನು ಕೂಡ ರಿಯಲಾಗಿ ನೋಡಬೇಕು ಅಂತ ಆಸೆ ಇದೆ. ಹಾಗೆ ಇಸ್ಕಾನ್ ಟೆಂಪಲ್ ಅಲ್ಲಿಗೂ ಕೂಡ ಹೋಗಿದ್ದರು. ಇಲ್ಲಿ ಕೆಲವೊಂದು ಕೆಲವೊಂದಿಷ್ಟು ಜನ ಹೋಗಿದ್ದರು, ನಾವು ಅವಾಗ ಹೋಗಲಿಲ್ಲ. ನೋಡಬೇಕು ಇವಾಗ ನೆಕ್ಸ್ಟ್ ಟೈಮ್ ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವಾಗಾಗುತ್ತೋ ಗೊತ್ತಿಲ್ಲ. ಒಟ್ಟು ಈ ಫ್ರೀ ಬಸ್ದು ಮುಗಿಯೋ ಅಷ್ಟರೊಳಗೇ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು free ಬಸ್ ಅನುಭವ ನನ್ಗೆ ನನಗಾಗಿದ್ದು. ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ, ಬಟ್ ನನ್ನ ಅನುಭವ ನಾನು ಹೇಳ್ಕೊಂಡಿದ್ದು ಅಷ್ಟೇ. ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಮಕ್ಳಿಗೆ ಒಳ್ಳೆಯದಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye.